ಮತ್ತೆ ನಿಮ್ಮ ಬಾತ್ರೂಮ್ ಸಹ ಒಳ್ಳೆ ಮೆಟೀರಿಯಲ್ ಯೂಸ್ ಮಾಡಿದೀವಿ ಅಂತ ಕಮೋಡಿ ಆಗ್ಬೋದು, ನಲ್ಲಿನೇ ಆಗ್ಬೋದು, ಒಳ್ಳೆ ಸ್ಟ್ಯಾಂಡರ್ಡ್ ಐಟಮ್ಸ್ಗಳನ್ನ ಯೂಸ್ ಮಾಡಿ ಒಂದು ನಿರ್ಮಾಣ ಮಾಡಿದೀವಿ. ಯಾಕೆಂದ್ರೆ ತಗೊಳ್ಳೋರು ನಾಳೆ ದಿವಸ ಏನು ನಮ್ಗೆ ಹೇಳ್ಬಾರ್ದು ಅನ್ನೋ ಒಂದು ಉದ್ದೇಶಕ್ಕೆ ಮಾಡಿದೀವಿ. ಮತ್ತು ಇದು ಬಾತ್ರೂಮ್ ಸ್ಟೋರೇಜು, ನೀವೇನಾದ್ರೂ ಇಲ್ಲಿ ಇಟ್ಕೊಳ್ಳೋದಕ್ಕೆ ಬಾತ್ರೂಮ್ ಐಟಮ್ಗಳನ್ನ ಇಟ್ಕೋಬೋದು. ಇದಕ್ಕೂ ಸಹ ಒಂದು ಹ್ಯಾಂಡ್ ವಾಶು ಮತ್ತೆ ನಿಮ್ಮ ಟವಲ್ ಎಲ್ಲ ಹ್ಯಾಂಗ್ ಮಾಡೋದಕ್ಕೆ ಹ್ಯಾಂಗಿಂಗ್ ಎಲ್ಲ ಇಟ್ಟಿದ್ದೀವಿ. ಇದಕ್ಕೆ ಕಿಟಕಿ ಗಾಳಿ ಬೆಳಕಿಗೆ. ಮತ್ತೆ ಇದು ಪ್ಯಾಸೇಜ್ ಹೊರಗಡೆಗೆ. ಈ ಪ್ಯಾಸೇಜ್ ಅಲ್ಲಿ ಬಂದ್ಬಿಟ್ಟು ಇದು ಇಂಡಿಯನ್ ಜನರಲ್ ಬಾತ್ರೂಮ್, ಅಂದ್ರೆ ಇಂಡಿಯನ್ ಸ್ಟೈಲ್. ಯಾರಾದ್ರೂ ಬಂದ್ರೆ ಅದಕ್ಕೆ ಯೂಸ್ ಮಾಡೋಕ್ಕೆ ಇದು ಇಂಡಿಯನ್ ಸ್ಟೈಲ್ ಇರುತ್ತಲ್ಲ ಹಳ್ಳಿಯವರು ಅದನ್ನ ಯೂಸ್ ಮಾಡಲಿ ಅಂತ ಅಂದ್ಬಿಟ್ಟು. ಇದು ಸೇಫ್ಟಿ ಗ್ರಿಲ್. ನಿಮ್ಗೆ ಗೊತ್ತು ಒಂದು ಮನೆಗೆ ಸೇಫ್ಟಿ ಬೇಕು, ಆ ಸೇಫ್ಟಿಗೋಸ್ಕರ ಈ ಸೇಫ್ಟಿ ಗ್ರಿಲ್ನ ಹಾಕ್ಸಿದೀವಿ. ಸೇಫ್ಟಿ ಗ್ರಿಲ್ ಮಾಡಿಸಿದೀವಿ. ಈ ಕಡೆಯಿಂದ ಮನೆಗೆ ಯಾವುದೇ ರೀತಿ ಇದಾಗಬಾರ್ದು ಅಂತ ಅಂದ್ಬಿಟ್ಟು ಸೇಫ್ಟಿ ಗ್ರಿಲ್ಲು. ನೋಡಿ, ಇದು ಕಿಟಕಿ, ಕಿಟಕಿಗೆ ಹಂಚು. ಮತ್ತೆ ಈ ಸ್ಟೇರ್ ಸ್ಟೇರ್ ಕೇಸ್ ಏನಿದೆ ಬಹಳ ವಿಶಾಲವಾಗಿದೆ, ಮೂರು ಅಡಿ ಇದೆ ಸ್ಟೇರ್ ಕೇಸು. ಈ ಕಡೆ ಬಂದ್ರೆ ನಿಮಗೆ ಒಳ್ಳೆ ವ್ಯೂ ಪಾಯಿಂಟ್ ತರ ಕಾಣಿಸುತ್ತೆ. ಯಾಕೆ ಅಂತಂದ್ರೆ ಇದು ಸುತ್ತ ಗ್ರೀನರಿ ಫುಲ್ಲು. ಈ ಗ್ರೀನರಿಲಿ ನಮಗೆ ಬಿಡು ಬಿಡುವಂತ ಮನೆಗಳಿದೆ, ತುಂಬಾ ಅದ್ಭುತವಾಗಿ ಕಾಣಿಸುತ್ತೆ. ನೋಡಿ, ಈಗ ಅದೇನ್ ಕಾಣಿಸ್ತಿದೆ ಇಲ್ಲಿ ಒಂದು ಟವರು, ಆ ಟವರ್ ಪಕ್ಕನೇ ಸೆಂಟ್ ಜೋಸೆಫ್ ಸ್ಕೂಲ್ ಬರೋದು. ಇಲ್ಲೇನು ಟವರ್ ಕಾಣಿಸುತ್ತೆ, ಆ ಟವರ್ ಪಕ್ಕನೇ ಸೆಂಟ್ ಜೋಸೆಫ್ ಸ್ಕೂಲ್ ಬರೋದು. ಮತ್ತೆ ಇಲ್ಲಿ ಅಲ್ಲಿ ಹೈಟಾಗಿ ಕಾಣಿಸ್ತಿದ್ರೆ ಅದೇ ಎನ್ ಜೆ ಹಾಸ್ಪಿಟಲು. ಮತ್ತೆ ಇಲ್ಲಿ ಹಂಚಿನ ಮನೆ ಕಾಣಿಸ್ತಿದೆಯಲ್ಲ ಅದೇ ಆಚಾರ್ಯ ವಿದ್ಯಾಕಲಾ. ನೋಡಿ, ಆಚಾರ್ಯ ವಿದ್ಯಾಕಲಾ ಇದೆ. ಮತ್ತೆ ಇದು ಅಪಾರ್ಟ್ಮೆಂಟ್ ಮಾಡೋದಕ್ಕೆ ಒಂದು ಯೋಚನೆ ಮಾಡಿದ್ದಾರೆ. ಈ ಜಾಗ ಏನಿದೆ ಫ್ಯೂಚರ್ ಅಪಾರ್ಟ್ಮೆಂಟ್ ಆಗುತ್ತೆ. ಇದು ಫಸ್ಟ್ ಫ್ಲೋರ್. ಬನ್ನಿ, ಇದನ್ನ ಒಳಗಡೆ ಏನಿದೆ ಅಂತ ತೋರಿಸ್ಕೊಡ್ತೀನಿ. ಮತ್ತೆ ಇದು ಪಿಲ್ಲರ್ ಕನ್ಸ್ಟ್ರಕ್ಷನ್, ಅದಕ್ಕೆ ಉದಾಹರಣೆ ನೋಡಿ, ಇಲ್ಲೇ ನಿಮಗೆ ಪಿಲ್ಲರ್ಗಳಿದೆ. ಇವೆರಡು ಪಿಲ್ಲರು. ಮತ್ತೆ ಏನ್ ಹಿಂದ್ಗಡೆ ಸುತ್ತ ಪ್ಯಾರಾಪಿಟ್ ವಾಲ್ ಬಂದಿದೆ, ಆ ಪ್ಯಾರಾಪಿಟ್ ವಾಲಲ್ಲೂ ಸಹ ಪಿಲ್ಲರ್ಗಳಿದ್ದಾವೆ. ಸೊ ಟೋಟಲ್ ಹದಿನಾಲ್ಕು ಪಿಲ್ಲರ್ ಹಾಕಿ ನಿರ್ಮಾಣ ಮಾಡಿರುವಂತ ಒಂದು ಮನೆ. ನೋಡಿ, ಇದು ಸಹ ಟೀಕು, ಟೀಕ್ ಡೋರ್ ಇದು. ಇದು ಸುಮಾರು ಒಂದು ಹದಿನಾರು ಬೈ ಹದಿನಾರು ಮಾಡುವಂತ ಒಂದು ರೂಮು. ಈ ರೂಮು ತುಂಬಾ ದೊಡ್ಡದಾಗಿ ಬ್ಯಾಚುಲರ್ ಇರ್ಬೋದು ಅನ್ನೋ ಒಂದು ಉದ್ದೇಶಕ್ಕೆ ಇದನ್ನ ರೂಮ್ ಮಾಡಿದ್ದೀವಿ. ನೋಡಿ, ಈ ರೂಮ್ ವಿಶಾಲವಾಗಿದೆ. ಇದಕ್ಕೂ ಸಹ ಮೇಲ್ಗಡೆ ಎಲ್ಲ ಇದನ್ನ ಹಾಕ್ಸಿದೀವಿ. ಇದಾದ್ಮೇಲೆ ಬ್ಯಾಚುಲರ್ಸ್ಗೆ ಅಡಿಗೆ ಮಾಡೋದಕ್ಕೆ ಉಪಯೋಗ ಅಂತ ಒಂದು ಅಡಿಗೆ ಮನೆ ಮಾಡಿಸಿದೀವಿ. ಇಲ್ಲಿ ಅಡಿಗೆ ಮನೆ ಇದೆ, ಪ್ರತಿಯೊಂದು ಹ್ಯಾಂಡ್ ವಾಶ್, ಅಡಿಗೆ ಮನೆ ಪ್ರತಿಯೊಂದು ಇದೆ, ಬ್ಯಾಚುಲರ್ಗೆ ಆಗುತ್ತೆ ಇದು. ಮತ್ತೆ ಇದು ಬಾತ್ರೂಮು, ಇದು ಅಟ್ಯಾಚ್ ಬಾತ್ರೂಮು. ನೋಡಿ, ಇದು ಅಷ್ಟೇ. ಬಾತ್ರೂಮ್ಗಳ ಐಟಮ್ಗಳನ್ನ ನೀವು ನೋಡಿ, ಕಮೋಡಿ ಆಗ್ಬೋದು, ನಲ್ಲಿನೇ ಆಗ್ಬೋದು, ಪ್ರತಿಯೊಂದು ಸ್ಟ್ಯಾಂಡರ್ಡ್ ಆಗಿ ಒಳ್ಳೆ ಕಂಪ್ನಿ ಕ್ವಾಲಿಟಿ ಹಾಕ್ಸಿರುವಂಥ ಒಂದು ಮತ್ತೆ ಇದು ಕಿಟಕಿ, ಎರಡು ಕಿಟಕಿ ಇದೆ. ಗಾಳಿ ಬೆಳಕು ಚೆನ್ನಾಗಿದೆ ಅನ್ನೋ ಒಂದು ಉದ್ದೇಶಕ್ಕೆ ಕಿಟಕಿ ಇದು. ಇದು ಒಂದು ರೂಮು. ಸೊ ಎರಡು ರೂಮ್ ಆಯಿತು. ಮತ್ತೆ ಇದ್ರ ಮೇಲ್ಗಡೆ ಏನಿದೆ, ಅದು ಒಂದು ಟ್ಯಾಂಕ್ ರೂಮು, ಟ್ಯಾಂಕ್ ರೂಮ್ ಬರುತ್ತೆ. ಮೇಲ್ ಮೇಲ್ಗಡೆ ಸೋಲಾರ್ ಎಲ್ಲ ಇಟ್ಕೊಳ್ಳೋದಕ್ಕೆ ಮೇಲ್ಗಡೆ ಇದೆ ನೋಡಿ. ಇದು ಕಂಬಿ, ಕಬ್ಬಣದ ನೋಡಿ ಎಷ್ಟು ಯಾವ ಥರ ಕ್ವಾಲಿಟಿ ಮಾಡ್ತಾರೆ ಅಂತ ಒಂದು ಇದು. ಇದನ್ನ ನೀವು ಇಲ್ಲಿಂದ ನೀವು ವಿಡಿಯೋ ಮುಖಾಂತರ ನೋಡ್ಬೋದು. ಮೇಲ್ಗಡೆ ಆಶೀರ್ವಾದದ್ದು ಇದಾಕ್ಸಿದ್ದೀವಿ, ಟ್ಯಾಂಕು ಎಲ್ಲ ಕ್ವಾಲಿಟಿ ಮೇಂಟೈನ್ ಮಾಡಿರೋ ಅಂತಲೇ ಇದು ಮನೆ. ಮತ್ತು ಇದು ನಿಮಗೆಲ್ಲ ಡ್ರ್ಯಾಂಡ್ ರೂಫ್ ಮಾಡಿಸಿ, ಮಳೆ ನೀರು ಯಾವುದೇ ರೀತಿ ಇದಾಗಬಾರ್ದು ಅಂತ ಅಂದ್ಬಿಟ್ಟು ಡ್ರ್ಯಾಂಡ್ ರೂಫ್ ಮಾಡ್ಸಿದ್ದೀವಿ. ಮತ್ತು ಇದು ವಾಷಿಂಗ್ ಮಿಷಿನ್ ಪಾಯಿಂಟ್. ಇದು ಇದು ವಾಷಿಂಗ್ ಮಿಷಿನ್ ಪಾಯಿಂಟು. ಮತ್ತು ನೀವೇನಾದರೂ ಪಾತ್ರೆಗಳೇ ಆಗ್ಬೋದು, ಚಿಕ್ಕ ಪುಟ್ಟ ಬಟ್ಟೆಗಳಾಗಲಿ ತೊಳೆಯೋದಕ್ಕೆ ಬಿಸಿಲಲ್ಲಿ ಇದು ಮಾಡ್ಬೋದು ಅಂತ ಅಂದ್ಬಿಟ್ಟು ಇದಕ್ಕೆ ಸೀಟ್ ಹಾಕ್ಸಿ ಇದಕ್ಕೆ ಇಲ್ಲಿ ಒಂದು ಜಾಗನ ಫಿಕ್ಸ್ ಮಾಡಿದ್ದೀವಿ. ಇಲ್ಲಿ ಪ್ರತಿಯೊಂದು ಅಷ್ಟೇ ನಿಮಗೆ ಪೈಪ್ಗಳನ್ನೂ ಸಹ ನೋಡ್ಬೋದು. ಆಶೀರ್ವಾದ್ ಪೈಪು ನಿಮ್ಗೆ ಬೇಕಾದ್ರೆ ಇಲ್ಲೇ ಕಾಣಿಸುತ್ತೆ ನೋಡಿ, ಆಶೀರ್ವಾದ್ ಪೈಪ್ ಇದು. ಪ್ರತಿಯೊಂದು ನಾವು ಒಳ್ಳೆ ಕ್ವಾಲಿಟಿಲೇ ಮೇಂಟೈನ್ ಮಾಡಿರುವಂಥ ಒಂದು ಮನೆ. ಸ್ನೇಹಿತರೆ ನೋಡಿ, ತುಂಬಾ ಅದ್ಭುತವಾಗಿ ಮನೆ ಕಟ್ಟಿದ್ವಿ ಇದು. ಏಕೆಂದ್ರೆ ನಮಗೆ ಹಣ ಮುಖ್ಯ ಅಲ್ಲ, ಮನೆ ಮಾರಾಟ ಮಾಡೋದು ಮುಖ್ಯ ಅಲ್ಲ, ನಾವೇನ್ ಕೊಡ್ತೀವಿ ಅದು ಕ್ವಾಲಿಟಿ ಆಗಿರ್ಬೇಕು, ನಾಳೆ ನೀವು ನಮ್ ನೆನ್ಕೋಬೇಕು ಅನ್ನೋ ಒಂದು ಉದ್ದೇಶಕ್ಕೆ ನಾವು ಇದನ್ನ ಕಟ್ಟಿದೀವಿ. ಇದು ಸಿಪಾಯಿ ಕನ್ಸ್ಟ್ರಕ್ಷನ್ ಅವರ ವತಿಯಿಂದ ಮಾಡುವಂತ ಒಂದು ಮನೆ. ಹೆಸರಿಗೆ ಏನ್ ಸಿಪಾಯಿ ಇದೆಯೋ ಅದೇ ರೀತಿ ನಾವು ಕಟ್ಟಡನೂ ಸಹ ಅದೇ ರೀತಿ ಪ್ರಾಮಾಣಿಕವಾಗಿ ದಕ್ಷತವಾಗಿ ಮಾಡಿರುವಂತ ಒಂದು ಮನೆ. ಯಾರು ಇಂಟ್ರೆಸ್ಟ್ ಇದ್ರೆ ಸ್ನೇಹಿತರೆ ಕಾಲ್ ಮಾಡಿ. ನಾವು ತೊಂಬತ್ತು ಲಕ್ಷ ನೆಗೋಷಿಯಬಲ್ ಹೇಳ್ತಾ ಇದೀವಿ. ಇಲ್ಲಿ ಸೈಟ್ ರೇಟೇ ನಲವತ್ತೈದು ಲಕ್ಷ ನಡೀತಿದೆ. ಹದಿನಾರು ಚದರ ಮನೆ ಬರುತ್ತೆ. ಫುಲ್ ಇಂಟೀರಿಯರ್ ಮಾಡಿಸಿದೀವಿ, ಕಂಪ್ಲೀಟ್ ಇಂಟೀರಿಯರ್ಸು. ನೀವೇ ಲೆಕ್ಕಾಚಾರ ಹಾಕಿ ನೀವು ಅದ್ರ ಬಗ್ಗೆ ನಮ್ಗೆ ಕಾಲ್ ಮಾಡಿ, ಅದೇನಿದೆ ಅದನ್ನ ಸ್ವಲ್ಪ ನೆಗೋಷಿಯಬಲ್ ಮಾಡಿ ವ್ಯವಹಾರನ ಮುಗಿಸ್ಕೊಳ್ಳೋಣ. Thank you, Jai Hind.